ಚಾಮುಂಡಿ ದರ್ಶನಕ್ಕೆ ಬಂದಿದ್ದೀರಿ, ಸನ್ನಿಧಿಲಿದ್ದೀರಿ, ತಾಯಿ ಏನಾದ್ರು ಬೇಡ್ಕೊಳ್ಳುವಂಥದ್ದು, ಆಶೀರ್ವಾದ ಪಡೆಯುವಂಥದ್ದು?
ತಾಯಿಲಿ ಬೇಡ್ಕೊಳ್ಳೋದೇನಿಲ್ಲ, ತಾಯಿಗೆ ಬಂದು ಧನ್ಯವಾದ ಹೇಳ್ಬೇಕಷ್ಟೇ. ಇಷ್ಟೊಳ್ಳೆ ಪ್ರೀತಿ ತಾಯಿಯಿಂದಾನೇ ಸಿಕ್ಕಿರೋದು, ಸಿನಿಮಾಗಳು ಚೆನ್ನಾಗಾಗೋದೆಲ್ಲ ತಾಯಿಯಿಂದಾನೆ. ಸೊ ಬಂದು thanks ಹೇಳಿ ನಮಸ್ಕಾರ ಮಾಡಿ ಹೋಗೋದು.
ರಾಕ್ಷಸ ಮೂವಿಯನ್ನ ಜನರು ಏನಕ್ಕೆ ಬಂದು ನೋಡ್ಬೇಕು?
ತುಂಬಾ ಡಿಫ್ರೆಂಟ್ ವಿಜುವಲ್ ಎಕ್ಸ್ಪೀರಿಯನ್ಸ್. ಇತ್ತೀಚೆಗೆ ನಾವು ಸಿನಿಮಾಗಳಲ್ಲಿ ಬರೀ ನಮ್ಮಲ್ಲಿ ಕಾಂಪಿಟೇಷನ್ ಇಲ್ಲ, ಇಲ್ಲ ನಮ್ಮ ದೇಶದಲ್ಲಿ ಕಾಂಪಿಟೇಷನ್ ಇಲ್ಲ. ಈಗ ಓ ಟಿ ಟಿ ಪ್ಲಾಟ್ಫಾರ್ಮ್ಸ್ ಬಂದಮೇಲೆ ನಾವು ಬೇರೆ ಎಷ್ಟೋ ಭಾಷೆಗಳ ಜೊತೆ ಏನೋ ಕಾಂಪೀಟ್ ಮಾಡ್ತಾ ಇದೀವಿ. ಆ್ಯಂಡ್ ಜನ ಎಷ್ಟೋ ಕಂಟೆಂಟ್ನ ನೋಡ್ತಿದ್ದಾರೆ. ಸೊ ಅದೇ ಕಂಟೆಂಟ್ನ ಕೀಪ್ ಅಪ್ ಮಾಡ್ಬೇಕು ನಾವು ಇವಾಗ. ಸೊ ಅದು ನಮ್ಮ ಸಿನಿಮಾಲ್ ಆಗಿದೆ. ಆ್ಯಂಡ್ ನಾನು ಹೇಳ್ದಾಗೆ ಬೇರೆ ಯಾವ ಭಾಷೆಲೂ ಇತ್ತೊಂದು ಕಾನ್ಸೆಪ್ಟ್ ಬಂದಿಲ್ಲ. ಸೊ ನೋಡೋದಕ್ಕೇನೆ it will be a very new experience.
ಅದ್ರಲ್ಲೂ ಸಹ ಯಾವುದೇ ಒಂದು ಸಿನಿಮಾ ಅಂತ ಬಂದಾಗ ಮೈಸೂರಲ್ಲಿ ಜಾಸ್ತಿ ಮೊದಲು ಒತ್ತು ಕೊಡ್ತಾರೆ. ಈ ಕಡೆ ಬಂದಾಗ ಮೊದಲು ಈ ಕಡೆ ಭಾಗದಲ್ಲಿ ಗೆದ್ರೆ ಎಲ್ಲ ಕಡೆ ಗೆಲ್ಲುತ್ತೆ ಅನ್ನುವಂಥದ್ದು. ನಿಮ್ಗೆ ಎಷ್ಟು ವಿಶ್ವಾಸ ಸಿಗ್ತದೆ ಸರ್ ಸಿನಿಮಾ ಮೇಲೆ?
ಇಲ್ಲಿ ಜನಕ್ಕೆ ಸಿನಿಮಾ ಮೇಲಿರುವಂಥ ಪ್ರೀತಿ ಆಗಲಿ, ನಟರ ಮೇಲಿರುವಂಥ ಪ್ರೀತಿ ಆಗಲಿ ಅಪಾರ. ಆ್ಯಂಡ್ ಅದನ್ನ ನಾವು ಎಷ್ಟೋ ವರ್ಷಗಳಿಂದ ನೋಡ್ಕೊಂಡು ಬಂದಿದ್ದೀವಿ. ನೀವು ಹೇಳಿದ್ ಕರೆಕ್ಟ್, ನಮ್ಗೆ ಇಲ್ಲಿ ಒಳ್ಳೆ ರೆಸ್ಪಾನ್ಸ್ ಬಂದ್ರೆ ನಮಗೊಂದು ಕಾನ್ಫಿಡೆನ್ಸ್, ಎಲ್ಲ ಕಡೆ ಖಂಡಿತವಾಗ್ಲೂ ಸಿನಿಮಾ ಚೆನ್ನಾಗಾಗತ್ತೆ ಅಂತ.
ಪ್ರಜ್ವಲ್ ದೇವರಾಜ್ ಅವ್ರಿಗೆ ಇತ್ತೀಚಿನ ಹಿಂದಿನ ಸಿನಿಮಾಗಿಂತ ರಾಕ್ಷಸ ಸಿನಿಮಾ ಒಂದು ದೊಡ್ಡ ಮಟ್ಟದ ನಿರೀಕ್ಷೆ ಕೊಡುತ್ತಾ, ಒಂದು ದೊಡ್ಡ ಮಟ್ಟದ ಸ್ಟೇಜ್ ಕೊಡುತ್ತಾ ಅನ್ನುವಂಥದ್ದು?
ಪ್ರತಿಯೊಂದು ಸಿನಿಮಾನು ನಾವು ಮಾಡಿದಾಗ ಅದೇ ಆಸೆ, ಅದೇ ನಿರೀಕ್ಷೆ ಇಟ್ಕೊಂಡೇ ಮಾಡ್ತೀವಿ. ಸೊ ಪ್ರತಿಯೊಂದು ಸಿನಿಮಾನು ಹಾಗೆ ಆಗುತ್ತೆ ಅನ್ನೋ ನಂಬಿಕೆ ಇರುತ್ತೆ, ಅದೇ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ. ಬಟ್ ಇದ್ರ ಮೇಲೆ ಕಾನ್ಫಿಡೆನ್ಸ್ ಒಂದು ಸ್ವಲ್ಪ ಓವರ್ ಕಾನ್ಫಿಡೆನ್ಸ್ ಇದೆ ಈ ಸಿನಿಮಾ ಮೇಲೆ. But for the first time ಒಂದು ಹಾರರ್ ಟೈಮ್ ಲೂಪ್ ಮಾಡಿದ್ದೀವಿ. ಸೊ ಸ್ಪೆಷಲಿ ಅದು ಸ್ಕ್ರೀನ್ ಮೇಲೆ ನೋಡೋದಕ್ಕೆ ಆ್ಯಂಡ್ ಟೆಕ್ನಿಕಲಿ ತುಂಬ ಸ್ಟ್ರಾಂಗ್ ಆಗಿದೆ. ಸೊ ಒಂದು ಒಳ್ಳೆ ವಿಜುವಲ್ ಎಕ್ಸ್ಪೀರಿಯನ್ಸ್ ಆಗುತ್ತೆ ಎಲ್ಲರಿಗೂ.
ಎಸ್, ಡೈನಮಿಕ್ ಪ್ರಿನ್ಸ್ ಪ್ರಜ್ವಲ್ ದೇವರಾಜ್ ಅವರು ನಟಿಸಿರುವಂತಹ ರಾಕ್ಷಸ ಮೂವಿ ಇದೇ ಏಳನೇ ತಾರೀಕು ರಿಲೀಸ್ ಆಗ್ತಿದೆ. ಇವತ್ತು ಚಾಮುಂಡೇಶ್ವರಿ ದರ್ಶನಕ್ಕೆ ಬಂದಿದ್ದಾರೆ. ಜೊತೆ ಸ್ವತಃ ಪ್ರಜ್ವಲ್ ದೇವರಾಜ್ ಅವರು ಮಾತನಾಡ್ಸೋಣ. ಸರ್, ಮೊದಲು ನಮಸ್ತೆ ಸರ್. ಟೈಟ್ಲ್ ಕೇಳಿದ್ರೆ ಬಹಳ ವಿಶೇಷವಾಗಿದೆ ಸರ್, ರಾಕ್ಷಸ ಅಂತ. ಏಳನೇ ತಾರೀಕು ರಿಲೀಸ್ ಆಗ್ತಿದೆ, ಚಾಮುಂಡಿ ದರ್ಶನಕ್ಕೆ ಬಂದಿದ್ದೀರಿ. ಮೈಸೂರು ಅಂದ್ರೆ ಸರ್ ಪ್ರಜ್ವಲ್ ದೇವ್ರಿಗೆ ಏನು ಏನು ನೆನಪಾಗುತ್ತೆ?
ಒಂದಲ್ಲ ಎರಡಲ್ಲ, ಸಾಕಷ್ಟು ಮೆಮೊರೀಸ್ ಇವೆ ಮೈಸೂರಲ್ಲಿ. ತಂದೆ ಶೂಟಿಂಗ್ ಇಲ್ಲಿ ಸಾಕಷ್ಟು ಮಾಡ್ತಿದ್ರು ಅವಾಗ. ಸೊ ಚಿಕ್ಕ ವಯಸ್ಸಲ್ಲಿ ನಮಗೆ ಇಲ್ಲಿ ಬರೋದೇ ಒಂದು ಖುಷಿ. ನನಗೆ ನೆನಪಿರೋದು ಚಿಕ್ಕ ವಯಸ್ಸಲ್ಲಿ ಅಂದರೆ ಗೌಡ್ರ ಸಿನಿಮಾ ಶೂಟಿಂಗ್ ನಡಿಬೇಕಾದ್ರೆ ಸಾಕಷ್ಟು ಬರ್ತಿದ್ವಿ. ಆವಾಗ ತಾಯಿ ದರ್ಶನಕ್ಕೂ ಬಂದಿದ್ವಿ. ಸೊ ನಮಗಿಲ್ಲಿ ಬರೋದೇ ಒಂದು ಖುಷಿ. ಇಲ್ಲಿ ಬಂದಾಗ ವಿಭಿನ್ನವಾದ ಊಟಗಳು <laughs> ಸಿಗೋದು ನಮಗೆ. ಎಸ್ಪೆಷಲಿ ಅಂಬಿ ಮಾಮ ಜೊತೆ ಶೂಟಿಂಗ್ ಮಾಡ್ತಿದ್ರೆ ಒಂದು ಒಳ್ಳೆ ಊಟ ಸಿಗುತ್ತೆ ಅನ್ನೋ ಒಂದು ಎಕ್ಸೈಟ್ಮೆಂಟಲ್ಲಿ ಬರ್ತಿದ್ವಿ. ಬಟ್ ಮೈಸೂರು ತುಂಬ ಹತ್ತಿರ. ಅಣ್ಣನ ಜೊತೆನೂ ದಚ್ಚೋಣ್ಣನ ಜೊತೆನೂ ಸಾಕಷ್ಟು ಬಂದಿದ್ದೀನಿ. ಆ್ಯಂಡ್ ನನ್ನ ಶೂಟಿಂಗ್ಗಳು ಸಾಕಷ್ಟು ಸಾಕಷ್ಟು ಸಿನಿಮಾಗಳು ಶೂಟಿಂಗ್ ಮಾಡಿದ್ದೀವಿ. ಅದಕ್ಕಿಂತ ಹೆಚ್ಚಾಗಿ ಮೈಸೂರು ಜನ ತೋರಿಸುವಂಥ ಪ್ರೀತಿ ಎಲ್ಲದಕ್ಕಿಂತ ಹೆಚ್ಚಾಗಿ ಇಷ್ಟ.
ಸರ್, ಪ್ರಜ್ವಲ್ ದೇವರಾಜ್ನ ಗೆಳೆಯದಲ್ಲಿ ಒಂಥರ ನೋಡ್ತಾರೆ, ಗಲಾಟೆನಲ್ಲಿ ಒಂಥರ ನೋಡ್ತಾರೆ, ಮತ್ತೆ ಇತ್ತೀಚೆಗೆ ಜೆಂಟಲ್ಮ್ಯಾನ್ ಬಂತು, ಅದ್ರಲ್ಲಿ ಭಾಳ ವಿಶೇಷವಾಗಿ ನೋಡ್ತಾರೆ. ಅಂದರೆ ರಾಕ್ಷಸ ಮೂವಿ ಯಾವ ಥರ ಶೇಡ್ ಇದೆ ಸರ್ ನಿಮ್ಮದು?
ನನಗೆ ಭಾಳ ಹೊಸದಿದೆ. ನಾನು ಈ ಥರ ಜಾನ್ರ ಸಿನಿಮಾ ಯಾವತ್ತೂ ಮಾಡಿಲ್ಲ.
ಪಾತ್ರ ತುಂಬ ವಿಭಿನ್ನವಾಗಿದೆ. ಒಬ್ಬ ಪೊಲೀಸ್ ಆಫೀಸರೇ ರೌಡಿ ಥರ ಆಡೋವಂಥ ಪಾತ್ರ. ಬಟ್ ಅದಕ್ಕೆ ಯಾಕೆ ಏನು ಅನ್ನೋದು ನೀವು ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ. But for the first time ಒಂದು ಹಾರರ್ ಟೈಮ್ ಲೂಪ್ ಮಾಡಿದ್ದೀವಿ. ಸೊ ಸ್ಪೆಷಲಿ ಅದು ಸ್ಕ್ರೀನ್ ಮೇಲೆ ನೋಡೋದಕ್ಕೆ ಆ್ಯಂಡ್ ಟೆಕ್ನಿಕಲಿ ತುಂಬ ಸ್ಟ್ರಾಂಗ್ ಆಗಿದೆ. ಸೊ ಒಂದು ಒಳ್ಳೆ ವಿಜುವಲ್ ಎಕ್ಸ್ಪೀರಿಯನ್ಸ್ ಆಗುತ್ತೆ ಎಲ್ಲರಿಗೂ.
ಪ್ರಜ್ವಲ್ ದೇವರಾಜ್ ಅವ್ರಿಗೆ ಇತ್ತೀಚಿನ ಹಿಂದಿನ ಸಿನಿಮಾಗಿಂತ ರಾಕ್ಷಸ ಸಿನಿಮಾ ಒಂದು ದೊಡ್ಡ ಮಟ್ಟದ ನಿರೀಕ್ಷೆ ಕೊಡುತ್ತಾ, ಒಂದು ದೊಡ್ಡ ಮಟ್ಟದ ಸ್ಟೇಜ್ ಕೊಡುತ್ತಾ ಅನ್ನುವಂಥದ್ದು?
ಪ್ರತಿಯೊಂದು ಸಿನಿಮಾನೂ ನಾವು ಮಾಡಿದಾಗ ಅದೇ ಆಸೆ, ಅದೇ ನಿರೀಕ್ಷೆ ಇಟ್ಕೊಂಡೇ ಮಾಡ್ತೀವಿ. ಸೊ ಪ್ರತಿಯೊಂದು ಸಿನಿಮಾನೂ ಹಾಗೆ ಆಗುತ್ತೆ ಅನ್ನೋ ನಂಬಿಕೆ ಇರುತ್ತೆ, ಅದೇ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ. ಬಟ್ ಇದ್ರ ಮೇಲೆ ಕಾನ್ಫಿಡೆನ್ಸ್ ಒಂದು ಸ್ವಲ್ಪ ಓವರ್ ಕಾನ್ಫಿಡೆನ್ಸ್ ಇದೆ ಈ ಸಿನಿಮಾ ಮೇಲೆ.
ಸರ್, ರಾಕ್ಷಸ ಅಂತ ನೀವು ಹೇಳಿದ್ರಿ ಪೊಲೀಸ್ ಪಾತ್ರ ಅಂತ, ಚಾಕ್ಲೇಟ್ ಬಾಯಿನ ಒಂದು ಸ್ವಲ್ಪ ಡಿಫ್ರೆಂಟಾಗಿ ನೋಡುವಂಥ ಪ್ರೇಕ್ಷಕರಿಗೆ ಒಂದು ವಿಭಿನ್ನವಾದ ಕಥೆಯನ್ನು ಕೊಡ್ತಾ ಇದ್ದೀರಿ. ಅದರಲ್ಲೂ ಸಹ ಯಾವುದೇ ಒಂದು ಸಿನಿಮಾ ಅಂತ ಬಂದಾಗ ಮೈಸೂರಲ್ಲಿ ಜಾಸ್ತಿ ಮೊದಲು ಒತ್ತು ಕೊಡ್ತಾರೆ. ಈ ಕಡೆ ಬಂದಾಗ ಮೊದಲು ಈ ಕಡೆ ಭಾಗದಲ್ಲಿ ಗೆದ್ರೆ ಎಲ್ಲ ಕಡೆ ಗೆಲ್ಲುತ್ತೆ ಅನ್ನುವಂಥದ್ದು. ನಿಮ್ಗೆ ಎಷ್ಟು ವಿಶ್ವಾಸ ಸಿಗ್ತದೆ ಸರ್ ಸಿನಿಮಾ ಮೇಲೆ?
ಇಲ್ಲಿ ಜನಕ್ಕೆ ಸಿನಿಮಾ ಮೇಲಿರುವಂಥ ಪ್ರೀತಿ ಆಗಲಿ, ನಟರ ಮೇಲೆ ಇರುವಂಥ ಪ್ರೀತಿ ಆಗಲಿ ಅಪಾರ. ಆ್ಯಂಡ್ ಅದನ್ನು ನಾವು ಎಷ್ಟೋ ವರ್ಷಗಳಿಂದ ನೋಡ್ಕೊಂಡು ಬಂದಿದ್ದೀವಿ. ನೀವು ಹೇಳೋದು ಕರೆಕ್ಟ್, ನಮ್ಗೆ ಇಲ್ಲಿ ಒಳ್ಳೆ ರೆಸ್ಪಾನ್ಸ್ ಬಂದರೆ ನಮಗೊಂದು ಕಾನ್ಫಿಡೆನ್ಸ್, ಎಲ್ಲ ಕಡೆ ಖಂಡಿತವಾಗ್ಲೂ ಸಿನಿಮಾ ಚೆನ್ನಾಗಾಗತ್ತೆ ಅಂತ.
ಸರ್, ಇತ್ತೀಚಿನ ದಿನಗಳಲ್ಲಿ ಅಂದರೆ ಸ್ಟಾರ್ ವಾಂಟೆಡ್ ಮೂವಿಗಳು ಬರ್ತಿದ್ದಾವೆ, ಅವ್ರ ಮೇಲೆ ಕತೆಗಳನ್ನು ಮಾಡೋ ಕೆಲಸಗಳಾಗ್ತಿವೆ. ಪ್ರಜ್ವಲ್ ದೇವರಾಜ್ ಅಂತ ಬಂದಾಗ ಅವ್ರ ತಂದೆಯವರಿದ್ದಾರಲ್ಲ, ಅವ್ರ ಶೇಡು ಭಾಳ ದೊಡ್ಡ ಮಟ್ಟದಲ್ಲಿದೆ ಕನ್ನಡ ಚಿತ್ರದಲ್ಲಿ. ಆ ಶೇಡನ್ನು ಕಾಪಾಡ್ಕೊಂಡು ಹೋಗ್ತಾರ ಅನ್ನುವಂಥದ್ದು ದೇವರು ಪ್ರಜ್ವಲ್ ದೇವರಾಜ್ ಅವರು.
ಖಂಡಿತವಾಗ್ಲೂ ಅದನ್ನ ನಾನು ಹೇಳೋಕ್ಕಾಗಲ್ಲ, ನೀವು ಹೇಳಬೇಕು ಇಲ್ಲ ಜನ ಹೇಳಬೇಕು. ನನ್ನ ಕೆಲಸ ಬರೀ ಕೆಲಸ ಮಾಡೋದು, ಜನನ ರಂಜಿಸೋದು. ಅಲ್ಲಿ ತಂದೆ ಎಷ್ಟು ಆಗಿದ್ದಾನೆ ಇಲ್ವಾ ಅಂತ ನೀವು ಇಲ್ಲ ಜನನೇ ಹೇಳಬೇಕು.
ಸರ್, ರಾಕ್ಷಸ ಮೂವಿನ ನಿರೀಕ್ಷೆ ಮಾಡ್ಕೊಂಡಿದ್ದೀರಿ, ಏಳನೇ ತಾರೀಕು ರಿಲೀಸ್ ಆಗ್ತಿದೆ, ಜನರಿಗೆ ಏನು ಹೇಳ್ತೀರಿ ಸರ್?
ಏನಿಲ್ಲ, ಜನಕ್ಕೆ ಧನ್ಯವಾದ ಹೇಳಬೇಕು. ಯಾಕಂದರೆ ನಾವು ಒಳ್ಳೆ ಸಿನಿಮಾ ಮಾಡಿದಾಗ ಯಾವಾಗಲೂ ಜನ ಬಂದು ಪ್ರೋತ್ಸಾಹ ಕೊಟ್ಟಿದ್ದಾರೆ. ಬರೀ ನನ್ನ ಸಿನಿಮಾ ಅಂತಲ್ಲ, ಚಿತ್ರರಂಗದಲ್ಲಿ ಯಾವುದೇ ಒಳ್ಳೆ ಸಿನಿಮಾ ಬಂದಾಗ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಸೊ ಒಳ್ಳೆ ಸಿನಿಮಾ ಮಾಡೋದು ನಮ್ಮ ಕೆಲಸ. ಒಳ್ಳೆ ಸಿನಿಮಾ ಮಾಡಿದ್ರೆ ಖಂಡಿತವಾಗ್ಲೂ ಜನ ಬಂದು ನೋಡಿ ನೋಡ್ತಾರೆ.
ಸರ್, ಪಾರ್ಟ್ ಟೂ ಅಂತ ಹೇಳಿದ್ರಿ ನಾನು ಮಾತಾಡ್ಸ್ಬೇಕಾದ್ರೆ ಸ್ಟಾರ್ಟಿಂಗ್ಗೆ. ಪಾರ್ಟ್ ಒನ್ ಯಾವಾಗ ಬರುತ್ತೆ ಮತ್ತೆ ಅದು ಯಾವ ಥರ ಪ್ಲಾನ್ ಏನಾರು ಮಾಡ್ಕೊಂಡಿದ್ದೀರಿ ಇವಾಗಲೇ?
ಪಾರ್ಟ್ ಒನ್ ಕಾನ್ಸೆಪ್ಟ್ ಅನ್ಕೊಂಡಿದ್ದೀವಿ, ಬಟ್ ನಮಗೆ ಈ ಸಿನಿಮಾ ರಿಲೀಸ್ ಆಗಿ ಪುರ್ಸೊತ್ತು ಸಿಕ್ಕಿದ ಮೇಲೆ ಅದ್ರ ಮೇಲೆ ಕೂತ್ಕೊಂಡು ಕೆಲಸ ಮಾಡ್ತೀವಿ.
ಅಂದರೆ ಎರಡು ಪಾರ್ಟ್ ಒನ್ ಬರುತ್ತೆ,
ಪಾರ್ಟ್ ಒನ್ ಬರುತ್ತೆ, ಪಾರ್ಟ್ ತ್ರೀನೂ ಬರುತ್ತೆ, ತ್ರೀನೂ ಬರುತ್ತೆ.
ತ್ರೀನೂ ಬರುತ್ತೆ. ಸರ್, ಪ್ರಮುಖವಾಗಿ ಸರ್, ರಾಕ್ಷಸ ಮೂವಿಯನ್ನು ಜನರು ಏನಕ್ಕೆ ಬಂದು ನೋಡಬೇಕು?
ತುಂಬ ಡಿಫ್ರೆಂಟ್ ವಿಜುವಲ್ ಎಕ್ಸ್ಪೀರಿಯನ್ಸ್. ಇತ್ತೀಚೆಗೆ ನಾವು ಸಿನಿಮಾಗಳಲ್ಲಿ ಬರೀ ನಮ್ಮಲ್ಲಿ ಕಾಂಪಿಟೇಷನ್ ಇಲ್ಲ, ಇಲ್ಲ ನಮ್ಮ ದೇಶದಲ್ಲಿ ಕಾಂಪಿಟೇಷನ್ ಇಲ್ಲ. ಈಗ ಓ ಟಿ ಟಿ ಪ್ಲ್ಯಾಟ್ಫಾರ್ಮ್ಸ್ ಬಂದಮೇಲೆ ನಾವು ಬೇರೆ ಎಷ್ಟೋ ಭಾಷೆಗಳ ಜೊತೆ ಏನೋ ಕಾಂಪೀಟ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಜನ ಎಷ್ಟೋ ಕಂಟೆಂಟ್ನ ನೋಡ್ತಿದ್ದಾರೆ. ಸೊ ಅದೇ ಕಂಟೆಂಟ್ನ ಕೀಪಪ್ ಮಾಡ್ಬೇಕು ನಾವು ಇವಾಗ. ಸೊ ಅದು ನಮ್ಮ ಸಿನಿಮಾಲ್ ಆಗಿದೆ. ಆ್ಯಂಡ್ ನಾನು ಹೇಳ್ದಾಗೆ ಬೇರೆ ಯಾವ ಭಾಷೆಯಲ್ಲೂ ಇಂಥ ಒಂದು ಕಾನ್ಸೆಪ್ಟ್ ಬಂದಿಲ್ಲ. ಸೊ ನೋಡೋದಕ್ಕೇ it will be a very new experience.
ಇತರ ಭಾಷೆಗಳಿಗೂ ಈ ಸಿನಿಮಾ ಹೋಗ್ಬೋದು?
ಹಾಂ, ತೆಲುಗು ಸೈಮಲ್ಟೇನಿಯಸ್ ಆಗಿ ರಿಲೀಸ್ ಆಗ್ತಿದೆ.
ಮಾರ್ಚ್ ಏಳಕ್ಕೆ ತೆಲುಗಲ್ಲೂ ರಿಲೀಸ್ ಆಗ್ತಿದೆ. ಅದರ ಮುಂದಿನ ವಾರ ತಮಿಳು ಮತ್ತು ಮಲಯಾಳಮಲ್ಲಿ ರಿಲೀಸ್ ಆಗುತ್ತೆ.
ಸರ್, ಪ್ರಮುಖವಾಗಿ ಸರ್, ಎಲ್ಲಿ ಯಾವ ಕಡೆ ಶೂಟಿಂಗ್ ಎಲ್ಲ ಯಾವ ಎಲ್ಲ?
ಇಡೀ ಸಿನಿಮಾ ನಾವು ಮಾಡಿದ್ದು ರಾಮೋಜಿ ಫಿಲ್ಮ್ ಸಿಟಿಯಲ್ಲಿ. ಹೆಚ್ಚಾಗಿ ನಮ್ಮ ಚಿತ್ರೀಕರಣ ಎಲ್ಲ ಸೆಟ್ಸಲ್ಲಿ ಮಾಡಬೇಕಿತ್ತು. ಸೊ ರಾಮೋಜಿ ಫಿಲ್ಮ್ ಸಿಟಿಯಲ್ಲೇ ಒಂದು ನಾಲ್ಕೈದು ಬೇರೆ ಬೇರೆ ಸೆಟ್ಸಲ್ಲಿ ಕೆಲಸ ಮಾಡಿದ್ದೀವಿ.
ಚಾಮುಂಡಿ ದರ್ಶನಕ್ಕೆ ಬಂದಿದ್ದೀರಿ, ಸನ್ನಿಧಿಲಿದ್ದೀರಿ, ತಾಯಿಲಿ ಏನಾದ್ರು ಬೇಡ್ಕೊಳ್ಳುವಂಥದ್ದು, ಆಶೀರ್ವಾದ ಪಡೆಯುವಂಥದ್ದು?
ತಾಯಿಲಿ ಬೇಡ್ಕೊಳ್ಳೋದೇನಿಲ್ಲ, ತಾಯಿಗೆ ಬಂದು ಧನ್ಯವಾದ ಹೇಳಬೇಕಷ್ಟೆ. ಇಷ್ಟೊಳ್ಳೆ ಪ್ರೀತಿ ತಾಯಿಯಿಂದಾನೇ ಸಿಕ್ಕಿರೋದು, ಸಿನಿಮಾಗಳು ಚೆನ್ನಾಗಾಗೋದೆಲ್ಲ ತಾಯಿಯಿಂದಾನೆ. ಸೊ ಬಂದು ಒಂದು thanks ಹೇಳಿ ನಮಸ್ಕಾರ ಮಾಡಿ ಹೋಗೋದು.
ಕೊನೆಯದಾಗಿ ಸರ್, ಮುಂದೆ ಆ, ಯಾಕಂದರೆ ಇದಾದಮೇಲೆ ಮತ್ತೆ ಬೇರೆ ಮೂವಿಗಳು ಇರ್ತವೆ, ಮತ್ತೆ ಯಾವುದ್ಯಾವುದು ಮೂವಿಗಳಿದೆ ಅನ್ನುವಂಥದ್ದು?
ಈಗ ರಾಕ್ಷಸ ಆದ ನಂತರ ಮಾಫಿಯಾ ಬರುತ್ತೆ, ಆಮೇಲೆ ಚೀತಾ, ಕರಾವಳಿ.
ಕರಾವಳಿ ಬರ್ತದೆ. Okay, thank you sir, ಒಳ್ಳೆಯದಾಗಲಿ.
Thank you, thank you.
ಇದಿಷ್ಟು ಪ್ರಜ್ವಲ್ ದೇವರಾಜ್ ಅವರು ಮಾತಾಗಿರುವಂಥದ್ದು. ಇದೇ ಏಳನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾರೆ ರಾಕ್ಷಸ ಮೂವಿ. ಬಹಳ ವಿಭಿನ್ನವಾದ ಶೇಡಲ್ಲಿ ನಾನು ಮಾಡಿದ್ದೀನಿ. ಜನರು ಸಹ ನಿರೀಕ್ಷಣೆ ಇಟ್ಕೊಂಡಿದ್ರೆ ಅದೇ ರೀತಿ ಒಳ್ಳೇದಾಗುತ್ತೆ ಎಂದು ಮಾತುಗಳನ್ನ ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾಮನ್ ಪೂರ್ವ ಜೊತೆ ಬೀರೇಗೌಡ, ನನ್ನ ನ್ಯೂಸ್, ಮೈಸೂರು.